ಇವತ್ತು ಹಳೇಬೀಡಿಗೆ ಬಂದಿದ್ದೀವಿ, ಹೊಯ್ಸಳ ಅವರು ಕಟ್ಸಿರೋ ಟೆಂಪಲು. ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Hemanth. Welcome to the weekend journey ಚಾನೆಲ್ಗೆ ಸುಸ್ವಾಗತ ಎಲ್ಲರಿಗೂ. ಇವತ್ತು ಹಳೇಬೀಡಿಗೆ ಬಂದಿದ್ದೀವಿ, ಹೊಯ್ಸಳ ಅವರು ಕಟ್ಸಿರೋ ಟೆಂಪಲು, ಪುರಾತನ ದೇವಸ್ಥಾನ. ಇವತ್ತು ಅದ್ರ ಬಗ್ಗೆ ವಿಶೇಷತೆ ಮತ್ತು ವಿಶೇಷ ವಿಷಯಗಳನ್ನ ನಿಮ್ಗೆ ತಿಳಿಸ್ತೀನಿ. ಹ್ಞೂ ನೋಡಿ, ಸ್ಟಾರ್ಟ್ ಆಗಿದೆ. ಇದೇ ಇದರಲ್ಲಿ ರಾಜಮನೆತನದವರೆಲ್ಲ ಇದೇ ದಾರೀಲಿ ಓಡಾ ಬರ್ತಿದ್ದಿದ್ದು. ಅಂದರೆ ಇದು ಮೇಯ್ನು ದಾರಿ. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಹಿಂದೆ ಒಂದಿದೆ. ಅದೆರಡು ಚಿಕ್ಕ ಚಿಕ್ಕದು ಎಂಟ್ರೆನ್ಸು, ಇದೇ ಮೇಯ್ನ್ ಎಂಟ್ರೆನ್ಸು ದೇವಸ್ಥಾನಕ್ಕೆ. ಈ ದೇವಸ್ಥಾನ ಒಂಬೈನೂರು ವರ್ಷದ ಹಳೆಯ ದೇವಸ್ಥಾನ. ಹಳೇಬೀಡಿನ ಕಟ್ಟಿಸಿದ್ದು ವಿಷ್ಣುವರ್ಧನನ ಮೆಚ್ಚಿಸೋದಕ್ಕೋಸ್ಕರ ಅವನ ಸಾಮ್ರಾಜ್ಯದಲ್ಲಿದ್ದ ಮಂತ್ರಿನೇ ಹಳೇಬೀಡನ್ನ ಕಟ್ಟಿಸಿದ್ದು. ಅವನ ಹೆಸರು ಕೇತುಮಲ್ಲ ಅಂತ. ಅವನೇ ಮಂತ್ರಿ, ಹೊಯ್ಸಳರ ಸಾಮ್ರಾಜ್ಯದ ಮಂತ್ರಿ, ಅವನೇ ಕಟ್ಟಿಸಿದ್ದು. ದ್ವಾರ ಸಮುದ್ರ ಅಂತ ಹೆಸರಿತ್ತು. ಅಂದರೆ ಈ ಕೆರೆ ಇದೆ, ಅದು ಸಮುದ್ರ ಥರ ಕಾಣ್ತಿತ್ತು. ಅಲ್ಲೇ ಎಂಟ್ರೆನ್ಸ್ ಇರೋದು ಈ ಊರಿಗೆ, ಅದಕ್ಕೋಸ್ಕರ ದ್ವಾರ ಸಮುದ್ರ ಅಂತ ಇತ್ತು ಈ ಊರಿಗೆ ಹೆಸರು. ಈಗ ಅದಾದಮೇಲೆ ಕ್ರಿಸ್ತ ಶಕ ಸಾವಿರದ ಇನ್ನೂರು ಸಾವಿರದ ನೂರು ನೂರ ಹದಿನಾಲ್ಕರಲ್ಲಿ ಈ ದೇವಸ್ಥಾನ ಸ್ಥಾಪನೆ ಮಾಡಿದ್ರು. ಆ ಟೈಮಲ್ಲಿ ದಾಳಿ ದಾಳಿ ಆಯ್ತಲ್ಲ ಈ ದೇವಸ್ಥಾನದ ಮೇಲೆ, ಆವಾಗ ಸ್ವಲ್ಪ ಎಲ್ಲ ಹಾಳೋಗಿರೋದ್ರಿಂದ ಹಾಳೋಯ್ತು. ಆವಾಗ ಹಳೆ ಹಾಳಾದ ಬೀಡು ಅಂತ ಇತ್ತು, ಅದನ್ನ ಸ್ವಲ್ಪ ಮಾಡಿಫೈ ಮಾಡಿ ಹಳೆಯ ಬೀಡು ಅಂತ ಹೆಸರು ಮಾ ಹೆಸರು ಆಯಿತು ದೇವಸ್ಥಾನಕ್ಕೆ. ಅಲ್ಲಿ ಈ ವಿಗ್ರಹಗಳು ಸೂಚಿಸೋದು ಏನಂದ್ರೆ ರಾಜನಿಗೆ ಇರಬೇಕಾಗಿರೋ ಅಂಶಗಳನ್ನ ಸೂಚಿಸುತ್ತೆ. ನೋಡಿ, ಮೊದಲನೇದಾಗಿ ಆನೆ, ಆನೆಯಷ್ಟು ಬಲ ಇರಬೇಕು ರಾಜನಿಗೆ, ಸಿಂಹದಷ್ಟು ಗರ್ಜನೆ ಧೈರ್ಯ ಇರಬೇಕು, ಸಿಂಹ ಕುದುರೆಯಷ್ಟು ವೇಗ ಇರಬೇಕು. ಇದೆಲ್ಲ ಬಳ್ಳಿಗಳು ಸುಂದರವಾಗಿ ಕಾಣೋದಕ್ಕೋಸ್ಕರ ಮಾಡಿದ್ದಾರೆ. ಇದು ಇದಿದೆಯಲ್ಲ, ಇದು ಇಮ್ಯಾಜಿನರಿ ಪ್ರಾಣಿ. ಅಂದ್ರೆ ಆಗಿನ ಶಿಲ್ಪಿಗಳು ಆ ಎಲ್ಲ ಕರ್ನಾಟಕದಲ್ಲಿ ತೊಂಬತ್ತೆರಡು ಹೊಯ್ಸಳ ದೇವಸ್ಥಾನಗಳಿದೆ. ಅದೆಲ್ಲ ದೇವಸ್ಥಾನದಲ್ಲೂ ಪ್ರಮುಖವಾಗಿ ಇದೇ ಕಾಣುತ್ತೆ. ನೋಡಿ, ಇದು ಸಿಂಹದ ಕಾಲು, ಹಂದಿಯ ಹೊಟ್ಟೆ, ಇದು ಮೊಸಳೆಯ ಬಾಯಿ, ಆನೆಯ ಸೊಂಡಿಲು, ಹಸುವಿನ ಕಿವಿ, ನವಿಲಿನ ಬಾಲ, ಕೋತಿಯ ಕಣ್ಣು. ಈ ರೀತಿ ಏಳು ಪ್ರಾಣಿಗಳನ್ನ ಬಳಸ್ಕೊಂಡು ಈ ಈ ಪ್ರಾಣಿನ ಸೃಷ್ಟಿ ಮಾಡಿದ್ದಾರೆ. ಆ ಈಗ ನೋಡಿ, ಮೇಲ್ಗಡೆ ಹಂಸಗಳಿಟ್ಟಿದ್ದಾರೆ. ಇದನ್ನೆಲ್ಲ ದೇವಸ್ಥಾನ ಇಂಟರ್ಲಾಕ್ ಸಿಸ್ಟಮ್ನೇ ಬಳಸ್ಕೊಂಡು ಮಾಡಿರೋದು. ಈ ಆನೆಗಳಲ್ಲಿ ಯಾಕೆ ಕೆಳಭಾಗದಲ್ಲಿದೆ ಆನೆ ಅಂದ್ರೆ, ಆಗಿನ ಕಾಲದಲ್ಲಿ ಈ ದೇವಸ್ಥಾನನೆಲ್ಲ ಬಂಡೆ ಕಲ್ಗಳನ್ನೆಲ್ಲ ಆನೆಲೇ ತಗೊಂಬಂದಿರೋದು. ಆದ್ರಿಂದ ಬಲ ಇರುತ್ತೆ ಆನೆಗೆ, ಅದಕ್ಕೋಸ್ಕರ ಕೆಳಗಿದೆ. ಒಟ್ಟು ಈ ದೇವಸ್ಥಾನ ಸುತ್ತ ಸಾವಿರದ ಇನ್ನೂರು ಆನೆಗಳು, ಸಾವಿರದ ಇನ್ನೂರ ಐವತ್ತು ಆನೆಗಳನ್ನ ಬಳಸಿದ್ದಾರೆ. ಆ ಈ ದೇವಸ್ಥಾನದಲ್ಲಿ ಒಟ್ಟು ಇಪ್ಪತ್ತು ಸಾವಿರ ವಿಗ್ರಹಗಳಿದೆ ಈ ದೇವಸ್ಥಾನದಲ್ಲಿ. ಹಾಗೆ ಇಲ್ಲಿ ಮೇಲ್ಗಡೆ ಮುನ್ನೂರು ಮುನ್ನೂರು ಚಿಲ್ಲರೆ ವಿಗ್ರಹಗಳಿದೆ. ಅದರಲ್ಲಿ ಪ್ರಮುಖವಾಗಿ ವಿಷ್ಣು, ನರಸಿಂಹ ಹೊಯ್ಸಳರ ಮನೆ ದೇವರಾಗಿರೋದ್ರಿಂದ ಹದಿನಾಲ್ಕು ವಿಶೇಷವಾದ ನರಸಿಂಹಗಳಿದೆ ಸುತ್ತ. ಒಟ್ಟು ಈ ತರ ದೇವಸ್ಥಾನ ನಕ್ಷತ್ರ ಆಕಾರದಲ್ಲೇ ಇದೆ. ಇಲ್ಲಿನೂ ಹೊಯ್ಸಳರದ್ದು ಸುಮಾರು ಎಲ್ಲ ದೇವಸ್ಥಾನಗಳು ನಕ್ಷತ್ರ ಆಕಾರದಲ್ಲೇ ಇದೆ. ಅದರಲ್ಲೂ ಈ ತರ ಕಾರ್ನರ್ ಬರುತ್ತಲ್ಲ, ಈ ತರದ್ದು ಅರವತ್ನಾಲ್ಕು ಮೂಲೆಗಳಿದೆ ದೇವಸ್ಥಾನದ ಸುತ್ತ. ಇವ್ರು ಹೊಯ್ಸಳದ್ದು ಹೊಯ್ಸಳವ್ರದ್ದು ಎಲ್ಲ ದೇವಸ್ಥಾನದಲ್ಲೂ ಮಹಾಭಾರತ, ರಾಮಾಯಣ ಕಥೆಗಳು ಪೂರ ಹೇಳುತ್ತಾರೆ. ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದಲ್ಲಿ ಸೋಮನಾಥಪುರ, ವೈ ಹಳೇಬೀಡು, ಬೇಲೂರು ಮೇಜರ್ ಆಗಿ ಅದೇ ಫೇಮಸ್ಸು, ವಿಶೇಷ ಹೊಂದಿದೆ ಅವ್ರ ದೇವಸ್ಥಾನಗಳಲ್ಲಿ. ಈ ದೇವಸ್ಥಾನನ ಕಟ್ಟಲು ಪ್ರಮುಖ ಉದ್ದೇಶ ಏನಂದ್ರೆ, ಆ ಮಂತ್ರಿ ಇದ್ರಲ್ಲ, ಅವರು ರಾಜನ್ಗೋಸ್ಕರ ಅವರ ಪ್ರೀತಿ, ಅವ್ರ ಮೇಲಿರೋ ಪ್ರೀತಿಗೋಸ್ಕರ ಈ ದೇವಸ್ಥಾನ ಕಟ್ಟಿಸ್ತಾರೆ. ಒಟ್ಟು ಇಲ್ಲಿ ಎರಡು ಲಿಂಗ ಇದೆ, ಒಂದು ಶಾಂತಲೇಶ್ವರ ಅಂತ, ಇನ್ನೊಂದು ಹೊಯ್ಸಳೇಶ್ವರ ಅಂತ. ಅದೆರಡಕ್ಕೂ ಎರಡು ಬಸವ ಇದೆ, ಅದು ತೋರಿಸ್ತೀನಿ. ಈ ಇಲ್ಲಿ ಈಗ ಸೋಮನಾಥಪುರ ಅಲ್ಲೆಲ್ಲದಕ್ಕಿಂತ ಇಲ್ಲಿ ಈ ಹಳೇಬೀಡಲ್ಲಿ ತುಂಬಾ ವಿಶೇಷವಾಗಿ ನೀಟಾಗಿ ಆ ಮಹಾಭಾರತ ಮತ್ತೆ ರಾಮಾಯಣನ ತುಂಬಾ ನೀಟಾಗಿ ವಿವರಣೆ ಮಾಡಿದ್ದಾರೆ ಕಥೆನ ಇಲ್ಲಿ.
ಹಾಗೆ ಆಗಿನ ಕಾಲದಲ್ಲಿ ಕಲ್ಲುಗಳನ್ನೆಲ್ಲ ಆನೆಯಿಂದಲೇ ತಂದಿದ್ದು. ಇದು ಬ ಬಳಪದ ಕಲ್ಲಿಂದ ಮಾಡಿರೋದು. ಅಂದರೆ ಇದು ಭೂಮಿಯಿಂದ ತೆಗೆದಾಗ ತುಂಬ ಮೃದುವಾಗಿರುತ್ತೆ, ಕಾಲಕ್ರಮೇಣ ಕಲ್ಲು ರೀತಿ ಆ ಆಕಾರ ಹೊಂದಿದೆ. ಇದೆಲ್ಲ ಚಿಕ್ಕ ಚಿಕ್ಕ ಈ ಈ ಆಕಾರದಲ್ಲಿ ತಂದು ಒನ್ ಬೈ ಒನ್ ಸೆಟ್ ಮಾಡಿ ದೇವಸ್ಥಾನ ಪೂರ ಕಟ್ಟಿದ್ದಾರೆ ಇಂಟರ್ಲಾಕ್ ಸಿಸ್ಟಮ್ ಬಳಸಿ. ಈಗಲೂ ಬೇಕಾದ್ರೆ ಇದನ್ನ ಪೂರ ಬಿಚ್ಚಿ ಪುನಃ ಸೆಟ್ ಮಾಡ್ಬೋದು, ಆ ರೀತಿ ಕಟ್ಟಿದ್ದಾರೆ ದೇವಸ್ಥಾನಕ್ಕೆ. ಒಂಚೂರು ಸಿಮೆಂಟು ಅದನ್ನೆಲ್ಲ ಏನು ಬಳಸದೆ ಆ ಈ ಪ್ರಾಣಿಗಳಿಂದ ಪ್ರಾಣಿಗಳ ಸಹಾಯದಿಂದ ಪೂರ ಮತ್ತೆ ಶಿಲ್ಪ ಶಿಲ್ಪಿ ಕಲೆ ಅವ್ರ ಕಲೆಯಿಂದ ಉಪಯೋಗಿಸ್ಕೊಂಡು ಪೂರಾ ದೇವಸ್ಥಾನ ಕೆತ್ತನೆ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಇಂಥ ಹಳೆ ದೇವಸ್ಥಾನಕ್ಕೆ ಮೊಘಲರಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಯಾಕೆ ದಾಳಿ ಮಾಡ್ತಿದ್ದ ಉದ್ದೇಶ ಏನಂದ್ರೆ ಅವ್ರದ್ದು ಆಗ ಹಣ ಮತ್ತೆ ಅಮೂಲ್ಯವಾದ ವಸ್ತುಗಳನ್ನ ಇಡೋದಕ್ಕೆ ಬ್ಯಾಂಕು ಅಂಥದ್ದು ಯಾವ್ದು ಇರಲಿಲ್ಲ. ಎಲ್ಲ ದೇವಸ್ಥಾನದಲ್ಲೇ ಕೂಡಿಡ್ತಿದ್ರು, ಔಸಿಡ್ತಿದ್ರು, ನಿಧಿ ಥರ ಮಾಡಿ ದೇವರ ಅಡಿಯಲ್ಲೆಲ್ಲ ಇಡೋಕೆ ಮಾಡಿದ್ರು, ಆ ಥರ ಮಾಡಿದ್ರು. ಅವಾಗ ಅವ್ರಿಗೆ ಗೊತ್ತಾಗಿ ಅದಕ್ಕೋಸ್ಕರ ದಾಳಿ ಮಾಡಿ ನಾಶ ಮಾಡಿ ಅಲ್ಲಿ ಔಸಿಡ್ತಿದ್ರು. ಒಟ್ಟು ಈ ಥರ ಎಂಟುನೂರು ಕುದುರೆ ಇದೆ, ಒಂಬೈನೂರು ಚಿಲ್ಲರೆನೋ ಸಿಂಹದ ವಿಗ್ರಹಗಳಿದೆ ದೇವಸ್ಥಾನದ ಸುತ್ತ. ಹಾಗೆ ನೋಡಿ ಇಲ್ಲಿ ರಾಮಾಯಣ ಮಹಾಭಾರತ ಎಲ್ಲ ಇನ್ ಡೀಟೇಲ್ ಆಗಿ ಆ ವಿಗ್ರಹಗಳು ನೋಡಿದ ತಕ್ಷಣನೇ ಗೊತ್ತಾಗಬೇಕು ಏನು ಕತೆ ಅನ್ನೋದು, ಆ ಆ ಥರ ಡೀಟೇಲ್ ಆಗಿ ಮಾಡಿದ್ದಾರೆ. ಒಟ್ಟು ಈ ದೇವಸ್ಥಾನದ ಸುತ್ತ ನಾಲ್ಕು ಈ ಥರ ದಾರಿ ಇದಿತ್ತು ದೇವ್ರಿಡೋಕ್ಕೆ, ಅದನ್ನೆಲ್ಲ ಕಳ್ತನ ಮಾಡಿಬಿಟ್ಟಿದ್ದಾರೆ. ಆ ದಾಳಿ ಆದಾಗ ಕಳ್ತನ ಮಾಡಿಬಿಟ್ಟಿದ್ದಾರೆ ನೋಡಿ. ಇನ್ನೊಂದು ಮಹಾಭಾರತದ ಪ್ರಮುಖ ಭಾಗವಾಗಿರುವ ಚಕ್ರವ್ಯೂಹನ ದ್ರೋಣಾಚಾರ್ಯರು ರಚನೆ ಮಾಡಿರ್ತಾರೆ. ಈ ಈ ಚಕ್ರವ್ಯೂಹನ ಒಳ ಹೋಗಲು ಅಭಿಮನ್ಯುಗೆ ತಿಳಿದಿರುತ್ತೆ, ಆದರೆ ಹೊರ ಬರಲು ಕೇಳಿರಲ್ಲ ಅವನು. ಕೃಷ್ಣ ಒಳ ಹೋಗೋದು ಮಾತ್ರ ಹೇಳಿರ್ತಾನೆ, ಹೊರ ಬರೋದನ್ನ ತಿಳಿದೆ ಅವನು ಇದ್ರೊಳಗಡೆ ಹೋದಾಗ ಅದ್ರೊಳಗಡೆನೆ ಸಿಗಾಕೊಂಡು ಸತ್ತೋಗ್ತಾನೆ. ನಂತರ ಇದು ಅರ್ಜುನಿಗೆ ತಿಳಿದಿರುತ್ತೆ, ಇದನ್ನ ಭೇದಿಸ್ತಾನೆ ಚಕ್ರವ್ಯೂಹ. ಈ ಇದರಲ್ಲಿ ಈ ಚಿತ್ರಣದಲ್ಲಿ ಸೂಚನೆ ಮಾಡೋದು ಶಿಲ್ಪಿಗಳು ಏನು ತೋರಿಸ್ತಾರೆ ಅಂದರೆ, ಭೀಮನ್ಗೆ ಎಷ್ಟು ಶಕ್ತಿ ಇತ್ತು, ಆನೆಗಳನ್ನ ಹೆಂಗೆ ಸಾಯಿಸಿ ಗುಡ್ಡೆ ನೋಡಿ ಎಷ್ಟು ಹಾಕಿದ್ದಾರೆ, ಅಷ್ಟು ಬಲ ಇತ್ತು ಭೀಮನ್ಗೆ. ಆನೆಗಳ ಜೊತೆ ಯುದ್ಧ ಫೈಟ್ ಮಾಡಿ ಸಾಯಿಸ್ತಿದ್ದ ಅನ್ನೋದು ತೋರಿಸುತ್ತೆ.
ನೋಡಿ, ಈ ವಿಗ್ರಹ ನೋಡುವಾಗ ನಮಗೆ ರಾವಣ ಕೈಲಾಸ ಪರ್ವತ ಎತ್ತುತ್ತಿರುವ ಕತೆ ಸೂಚಿಸುತ್ತೆ. ಏನಂದರೆ ರಾವಣ ತನ್ನ ತಮ್ಮನಾದ ಕುಬೇರನ ಜೊತೆ ಯುದ್ಧ ಮಾಡಿ ಕುಬೇರನನ್ನು ಸೋಲಿಸಿ ಅವನ ಹತ್ರ ಇರುವ ಚಿನ್ನಾಭರಣ ಮತ್ತು ಪುಷ್ಪಕವನ್ ಪುಷ್ಪಕ ವಿಮಾನನ ದೋಚ್ಕೊಂಡು ಹೋಗ್ತಾ ಇರ್ತಾನೆ. ಕೈಲಾಸ ಪರ್ವತದ ಮೇಲೆ ಹೋಗುವಾಗ ಹಾರಕ್ಕಾಗಲ್ಲ ಅದ್ರ ಮೇಲೆ. ಆಗ ರಾವಣ ಕೆಳಗಿಳಿದು ನಂದಿನ ಕೇಳಿದಾಗ ನಂದಿ ಮೇಲೆ ಶಿವ ಪಾರ್ವತಿ ಇದ್ದಾರೆ, ಅದರಿಂದ ಅಲ್ಲಿ ಆರ್ಸಕ್ಕೆ ಆರ್ಸೋಕ್ಕಾಗಲ್ಲ, ಹೋಗಂಗಿಲ್ಲ ಅಂದಾಗ ಇವನು ರಾವಣನಿಗೆ ಕೋಪ ಬಂದು, ಇದು ಪರ್ವತ ನನಗೆ ನನ್ನ ಶಕ್ತಿಯ ಮುಂದೆ ಇದು ಈ ಪರ್ವತ ಏನೂ ಇಲ್ಲ ಅಂದು ಪರ್ವತನ ಎತ್ತಲು ಹೋದಾಗ ಪರ್ವತದ ಮೇಲಿರುವ ಎಲ್ಲರಿಗೂ ಭೂಕಂಪದ ಅನುಭವ ಸು ಅನುಭವ ಆಗುತ್ತದೆ. ಆಗ ಶಿವನಿಗೆ ತಿಳಿದಿರುತ್ತೆ ಇದು ರಾವಣ ಮಾಡುತ್ತಿರುವ ಕೆಲಸ ಎಂದು. ಆಗ ತನ್ನ ಬೆರಳಿನಿಂದ ಒಂದು ಬೆರಳಿನಿಂದ ಒತ್ತಿದಾಗ ರಾವಣ ಮತ್ತೆ ಪರ್ವತದ ಅಡಿಯಲ್ಲಿ ಸಿಲುಕುತ್ತಾನೆ. ಈ ರೀತಿ ಕತೆ ನೆನಪಾಗುತ್ತದೆ ಫ್ರೆಂಡ್ಸ್, ಈ ಬೆಟ್ಟ, ಈ ಈ ವಿಗ್ರಹ ನೋಡಿದಾಗ. ಹಾಗೆ ಮಹಾಭಾರತದ ಕತೆಗಳನ್ನ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಹಂಗೆ ಮ್ಯೂಜಿಷಿಯನ್ಸು, ಅದೇ ಸಂಗೀತ ಬಾರಿಸ್ತಾ ಮಾಡ್ತಾರಲ್ಲ ಅವರು, ಅವ್ರದ್ದೆಲ್ಲ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಮಹಾಭಾರತದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಮುದ್ರ ಮಂಥನ ಮಾಡ್ತಾರೆ. ಸಹಾಯದಿಂದ ಕೂರ್ಮ ಮತ್ತು ಶೇಷನ ಸಹಾಯದಿಂದ ಸಮುದ್ರ ಮಂಥನ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ, ಈ ನಂದಿ ಹೊಯ್ಸಳೇಶ್ವರ ಲಿಂಗದ ಎದುರುಗಡೆ ಇರೋದು. ಭಾರತದಲ್ಲೇ ಇದು ಆರನೇ ಸ್ಥಾನ ಪಡೆದಿದೆ. ಇದು ಎಂಟು ಅಡಿ ಇದೆ, ಆ ಕಡೆದು ಏಳು ಅಡಿ, ಇದು ಎಂಟು ಅಡಿ ಇದೆ, ಅದು ಆರು ಅಡಿ ಇದೆ. ಅದು ಏಳನೇ ಸ್ಥಾನ, ಇದು ಆರನೇ ಸ್ಥಾನ. ಹಾಗೆ ಅಲಂಕಾರದಲ್ಲಿ ಅದು ಮೊದಲನೇ ಸ್ಥಾನ, ಇದು ಎರಡನೇ ಸ್ಥಾನ ಪಡೆದಿದೆ ಭಾರತದಲ್ಲೇ. ಇಷ್ಟು ಸುಂದರವಾಗಿ ಕಟ್ಟಲು ಒಟ್ಟು ನೂರ ಒಂಬತ್ತು ವರ್ಷ ತಗೊಂಡಿದ್ದಾರೆ ಫ್ರೆಂಡ್ಸ್ ಈ ದೇವಸ್ಥಾನಕ್ಕೆ. ಹಾಗೆ ಇನ್ನೊಂದೇನೆಂದರೆ, ಹೊಯ್ಸಳರ ಮನೆ ದೇವರು ನರಸಿಂಹ ಆಗಿರೋದ್ರಿಂದ ಈ ದೇವಸ್ಥಾನದ ಸುತ್ತ ಹದಿನಾಲ್ಕು ಸುಂದರವಾದ ನರಸಿಂಹ ವಿಗ್ರಹಗಳಿಟ್ಟಿದ್ದಾರೆ. ಹಾಗೆ ಹದಿನೇಳನೇ ಶತಮಾನದಲ್ಲಿ ಗೆಲಿಲಿಯೋ ಟೆಲಿಸ್ಕೋಪ್ ಕಂಡುಹಿಡಿದ್ರು. ಆದರೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲೇ ಇತ್ತು ಅನ್ನೋದು ಇಲ್ಲೊಂದು ವಿಗ್ರಹದಿಂದ ನಮಗೆ ತಿಳಿ ತಿಳಿಯುತ್ತೆ. ಹಾಗೆಯೇ ಇಲ್ಲಿ ನೋಡಿ, ಇದು ನಂದಿ ಇದೆ, ಶಾಂತಲೇಶ್ವರ ಎದುರುಗಡೆ ಇರೋ ನಂದಿ ಇದು. ಇದು ಭಾರತದಲ್ಲೇ ಏಳನೇ ಸ್ಥಾನದಲ್ಲಿದೆ ನಂದಿ. ಹೇಗಂದರೆ ಮೊದಲನೇ ಸ್ಥಾನ ಆಂಧ್ರ ಪ್ರದೇಶದಲ್ಲಿರೋ ಲೇಪಾಕ್ಷಿ, ಎರಡನೇ ಸ್ಥಾನ ತಮಿಳುನಾಡಿನ ತಂಜಾವೂರಿನಲ್ಲಿದೆ, ಮೂರನೇ ಸ್ಥಾನ ನಮ್ಮ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಲ್ಲಿದೆಯಲ್ಲ ಅದು, ನಾಲ್ಕನೇ ಸ್ಥಾನ ಬೆಂಗಳೂರಿನ ನಂದಿಗುಡಿ ಅಂತ ಇದೆ ಅದು, ಐದನೇ ಸ್ಥಾನ ರಾಮೇಶ್ವರಂ ತಮಿಳುನಾಡು, ಆರನೇ ಸ್ಥಾನ ಇದು ಹೊಯ್ಸಳ ಹೊಯ್ಸಳೇಶ್ವರ ಲಿಂಗ ಇದೆಯಲ್ಲ ಅದೆದುರುಗಡೆ ಇದೆಯಲ್ಲ ಅದು ಆರನೇ ಸ್ಥಾನ. ಇದು ನೋಡಿ, ದ್ವಾರಪಾಲಕರು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಬಳಪದ ಕಲ್ಲಲ್ಲಿ ಚಿನ್ನ ಬೆಳ್ಳಿಲಿ ಮಾಡಿದ್ರು ಅಷ್ಟು ಕಷ್ಟವಾಗಿರುತ್ತೆ. ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಹೊಯ್ಸಳೇಶ್ವರ ಲಿಂಗ ಇಲ್ಲಿ ಈ ಕಡೆ, ಆ ಕಡೆ ಶಾಂತಲೇಶ್ವರ, ಇದು ಎದುರುಗಡೆ ಎರಡು ನಂದಿಗಳಿದೆ. ಒಟ್ಟು ನೂರ ಎಂಟು ಕಂಬಗಳಿದೆ ನೋಡಿ. ದೇವಸ್ಥಾನದ ಹೊರಭಾಗ ಒಳಭಾಗ ಎರಡು ಸೇರಿ ಇದೇ ಥರ ಮೂವತ್ತು ದೇ ಸುತ್ತ ವಿಗ್ರಹಗಳಿಟ್ಟಿದ್ದಾರೆ. ದೇವ್ರ ವಿಗ್ರಹ ಎಲ್ಲ ನಾಶ ಆಗ್ಬಿಟ್ಟಿದೆ. ಅದರಲ್ಲಿ ಕೆಲವೊಂದು ಉಳ್ಕೊಂಡಿದೆ, ಅದು ಎಲ್ಲ ಭಿನ್ನ ಆಗಿದೆ ನೋಡಿ. ಇಲ್ಲೇ ನರ್ತಕಿಯರು ಡ್ಯಾನ್ಸ್ ಮಾಡ್ತಿದ್ದಿದ್ದು, ಅಂದರೆ ದೇವ್ರ ಮುಂದೆ ಆಗಿನ ಕಾಲದಲ್ಲಿ ನೃತ್ಯ ಮಾಡ್ತಿದ್ದಿದ್ದು ನೋಡಿ. ಶಾಂತಲೇಶ್ವರ.
ಇಷ್ಟೊತ್ತವರೆಗೂ ಎಲ್ಲ ಫುಲ್ಲು ವೀಡಿಯೋ ತೋರಿಸಿದ್ದೀನಿ ಫ್ರೆಂಡ್ಸ್. ಏನಾದ್ರು ಇದರಲ್ಲಿ ಈ ದೇವಸ್ಥಾನದ ಬಗ್ಗೆ ಏನಾದ್ರು ವಿಷಯ ಬಿಟ್ಟಿದ್ರೆ ದಯವಿಟ್ಟು ಮಿಸ್ ಇಲ್ಲದೆ ಕಮೆಂಟ್ ಮಾಡಿ. ಮತ್ತು ಇದರಲ್ಲಿ ಈ ವಿಡಿಯೋಲಿ ಏನಾದ್ರು ಅಲ್ಲಿ ಎಲ್ಲೋ ಒಂದಷ್ಟು ತಪ್ಪಾಗಿದ್ದರೆ ಕ್ಷಮ್ ಕ್ಷಮಿಸಿ. ಏನಾದರೂ ಬಗ್ಗೆ ಇನ್ನೂ ಎಷ್ಟೊಂದು ವಿಷಯ ಇತ್ತು ಹೇಳೋದಕ್ಕೆ ಟೈಮೇ ಸಾಲಲ್ಲ, ತುಂಬ ಜನ ಬೇರೆ. ಅದಕ್ಕೋಸ್ಕರ ನನಗೆ ಎಷ್ಟು ಗೊತ್ತಿರೋ ವಿಷಯ ಎಲ್ಲನೂ ಹೇಳಿದ್ದೀನಿ. Like ಮಾಡಿ, subscribe ಮಾಡಿ, share ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.